ಶಂಕುಸ್ಥಾಪನೆಯನ್ನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನೆರವೇರಿಸಿದ್ದೇವೆ. ಪೊನ್ನಂಪೇಟೆ ತಾಲೂಕು ಹಿಂದೆ 2019-20ನೇ ಸಾಲಿನಲ್ಲಿ ಹೊಸದಾಗಿ ರಚನೆ ಆದಂಥ ತಾಲೂಕು.
ಸರ್, ಅದೇನಿದೆ ಸಮಸ್ಯೆ ಪೊಸಿಷನ್ ಕರೆಕ್ಟ್.
ಅದೇ ತರಹ ರಾಜ್ಯದಲ್ಲಿ 63 ತಾಲೂಕುಗಳು ಸುಮಾರು 6-7 ವರ್ಷಗಳ ಹಿಂದೆ ರಚನೆ ಆಗಿದ್ದರೂ ಕೂಡ 63ರಲ್ಲಿ 14 ತಾಲೂಕುಗಳಿಗೆ ಮಾತ್ರ ತಾಲೂಕಾ ಆಡಳಿತ ಕಚೇರಿಯನ್ನು ಹೋದ ಸರ್ಕಾರದಲ್ಲಿ ಮಂಜೂರು ಮಾಡಿದ್ರು.
ಮತ್ತೆಲ್ಲಿ ನಿಲ್ಸ್ಬೇಕೀಗ? ಇದೆಲ್ಲ ನಾನು ನಿಮ್ಮ ಅಣ್ಣಂಗೆ ಸಿಗ್ತಿರ್ಲಿಲ್ಲ.
ಆದರೆ ನಮ್ಮ ಸರ್ಕಾರ ಬರುವಷ್ಟೊತ್ತಿಗೆ ಇನ್ನೂ 49 ಹೊಸ ತಾಲೂಕುಗಳಿಗೆ ಬಾಕಿ ಇಟ್ಟಿದ್ರು. ತಾಲೂಕಾ ಆಡಳಿತ ಕಚೇರಿಯನ್ನ ಮಂಜೂರು ಮಾಡಿರಲಿಲ್ಲ ಹೋದ ಸರ್ಕಾರದವರು.
ಹಿಂದೆ ಬರ್ಬೋದಲ್ಲ, ಚೆನ್ನಾಗಿ ಸಿಗ್ತದೆ.
ಸೊ ನಾವು ಬಂದ ಕೂಡಲೇ ಮುಖ್ಯಮಂತ್ರಿಗಳು ಇದನ್ನ ನಾವು ಸಂಪೂರ್ಣ ಮಾಡಬೇಕು ಅಂತ ಸಂಕಲ್ಪ ಮಾಡಿ, ಏನು ಹಿಂದಿನ ಸರ್ಕಾರದವರು 63ರಲ್ಲಿ 49 ಬಾಕಿ ಇಟ್ಟಿದ್ರು, ಆ 49ಕ್ಕೂ ಕೂಡ ನಮ್ಮ ಸರ್ಕಾರ ಮೊದಲ 2 ವರ್ಷದಲ್ಲೇ ಮಂಜೂರಾತಿಯನ್ನ ಕೊಟ್ಟು ಇವತ್ತು ಎಲ್ಲ ಹೊಸ ತಾಲೂಕುಗಳಿಗೆ
ನನ್ನ ಅರ್ಧ ಲೋಹಿತದು ಮುಖನೇ ಬರ್ತಾ ಇಲ್ಲ. ಲೋಹಿತ,
ತಾಲೂಕಾ ಆಡಳಿತ ಕಚೇರಿ ಪ್ರಜಾಸೌಧವನ್ನ ನಿರ್ಮಾಣ ಮಾಡ್ತಕ್ಕಂಥದಕ್ಕೆ ನಾವು ಚಾಲನೆಯನ್ನ ಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಪೊನ್ನಂಪೇಟೆ ತಾಲೂಕಿನಲ್ಲೂ ಕೂಡ ಈ ಕೆಲಸಕ್ಕೆ ನಾವು ಚಾಲನೆಯನ್ನ ಕೊಟ್ಟಿದ್ದೇವೆ.
ಮೊಬೈಲ್ ಬರ್ತಾಯಿದೆ. ಏನು ಗೊತ್ತಾ, ಆ್ಯಕ್ಚುಲಿ ಎಲ್ಲ ಲೋಗೋ ವೈಡ್ ಫೇಸ್ ಬರುತ್ತೆ.
ಹಾಗೇನೆ ಕೊಡಗು ಜಿಲ್ಲೆಯೂ ಸೇರಿ ಯಾವ್ಯಾವ ಜಿಲ್ಲೆಗಳಲ್ಲಿ ಭೂಕುಸಿತದ ಸಮಸ್ಯೆ ಇದೆ, ಪದೇ ಪದೇ ಹೆಚ್ಚು ಮಳೆ ಆದಾಗ ಅದು ಮಲೆನಾಡು ಮತ್ತು ಕರಾವಳಿ ಜಿಲ್ಲೆಗಳಲ್ಲಿ ವಿಶೇಷವಾಗಿ 6-7 ಜಿಲ್ಲೆಗಳಲ್ಲಿ ಸಮಸ್ಯೆ ಇದೆ.
ಫೇಸಿಂದ ಎಲ್ಲ ನೋಡಿ, ಈಗ
ಇದನ್ನ ತಡೆಗಟ್ಟುವಂತಹ ಒಂದು ಪ್ರಯತ್ನವನ್ನ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೋದ ವರ್ಷ ನಮಗೆ ಸೂಚನೆ ಕೊಟ್ಟಿದ್ರು.
ಲೋಗೋನೇ ಇಲ್ಲಿ ಇದೆ. ಎರಡು ಕೈಯಲ್ಲಿ ಹಿಡಿದ್ರೆ ನಿಮಗೆ ಫೇಸ್ ಬರುತ್ತೆ, ಅದಕ್ಕೆ ಒಂದು ಕೈ ಸಾಕು.
ಅದರ ಹಿನ್ನೆಲೆಯಲ್ಲಿ ಸುಮಾರು 466 ಕೋಟಿ ವೆಚ್ಚದಲ್ಲಿ ಈ 6-7 ಜಿಲ್ಲೆಗಳಲ್ಲಿ ಭೂಕುಸಿತ ಆಗ್ತಕ್ಕಂಥ ಸೂಕ್ಷ್ಮ ಪ್ರದೇಶಗಳನ್ನ ತಜ್ಞರು ವಿಜ್ಞಾನಿಗಳ ನೆರವಿನಿಂದ ಗುರುತಿಸಿ ಅಲ್ಲಿ ಆ ಭೂಕುಸಿತವನ್ನ ತಡೆಗಟ್ಟುವಂತ ಕಾಮಗಾರಿಗಳನ್ನ ಸುಮಾರು 466 ಕೋಟಿ ವೆಚ್ಚದಲ್ಲಿ ಕೈಗೆತ್ತಿಕೊಳ್ತಾ ಇದ್ದೇವೆ. ಅದಕ್ಕೂ ಕೂಡ ಕ್ಯಾಬಿನೆಟ್ ಅಲ್ಲಿ ಮಂಜೂರಾತಿಯನ್ನ ಕೊಟ್ಟಿದೆ. ಇದು ಈ ಮಲೆನಾಡು ಮತ್ತು ಕರಾವಳಿಗೆ ಒಂದು ವಿಶೇಷವಾದಂತ ಬಂಡವಾಳ ಸರ್ಕಾರದ ಕಡೆಯಿಂದ ಅಂತ ಹೇಳ್ಬೋದು.
ಫುಲ್ ಲೋಡ್ ಹಾಕಿದ್ರಲ್ಲ
ಇದು ಕೇವಲ ಮಲೆನಾಡು ಮತ್ತು ಈ ಕರಾವಳಿಯ ಒಂದೆರಡು ಜಿಲ್ಲೆಯಲ್ಲಿ ಮಾತ್ರ ಒಂದು ಹತ್ರತ್ರ, ಯಾಕಂದ್ರೆ ಎಲ್ಲ ಟೆಂಡರ್ ಆಗಿ ಅನುಷ್ಠಾನ ಆಗುವಾಗ ಒಂದು 500 ಕೋಟಿ ಆಗ್ಬಹುದು.
ಅಷ್ಟು ಮಾಡಬೇಡಿ, ಬೇಕಾದ್ರೆ ಎರಡೆರಡು ಹೊಡೀರಿ ನನಗೆ.
466 ನಾವು ಸ್ಯಾಂಕ್ಷನ್ ಕೊಟ್ಟಿದ್ದೇವೆ, ಪ್ಲಸ್ ಒಂದು ಸ್ವಲ್ಪ ಹೆಚ್ಚು ಆಗುವಂತಹದ್ದು ಸ್ವಾಭಾವಿಕ. ಒಂದು 500 ಕೋಟಿ ರೂಪಾಯಿ ಈ ಪ್ರದೇಶಗಳಿಗೆ ವಿಶೇಷ ನಾವು ಸರ್ಕಾರದ ವತಿಯಿಂದ ಅನುದಾನವನ್ನ ಕೊಟ್ಟು ಈ ಭಾಗದ ಜನ ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳಿಗೆ ಪರಿಹಾರ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ಸರ್, ನೀವು ಸರ್ಕಾರದಿಂದ ಭೂಕುಸಿತ ತಡೀಲಿಕ್ಕೆ ಏನೇ ಯೋಜನೆಗಳು ಮಾಡ್ತಾ ಇದ್ರು ಕೊಡಗಿನಲ್ಲಿ ಬಹಳಷ್ಟು ಪ್ರಕರಣ ನಡೀತಾ ಇದೆ. ನಿನ್ನೆ ಸಹ ನಾವೆಲ್ಲ ಮಾಧ್ಯಮರು ಒಂದು ಸ್ಥಳಕ್ಕೆ ಭೇಟಿ ನೀಡಿದ್ವಿ. ಮಡಿಕೇರಿ ನಗರದಿಂದ ಕೇವಲ 5 ಕಿಲೋಮೀಟರ್ ಮೇಕೇರಿ ಅಂತ ಗ್ರಾಮ ಇದೆ. ದೊಡ್ಡ ಬೆಟ್ಟವನ್ನು ಕಡಿದು ಕಲ್ಲು ಗಣಿಕೆಗೆ ರೂಬಿ ಸ್ಟೋನ್ ಅನ್ನು ಮಾಡ್ತಾ ಇದ್ದಾರೆ. ಅದು ಕಂದಾಯ ಇಲಾಖೆ ಗಮನಕ್ಕೆ ಬರಲ್ವಾ? ಅರಣ್ಯ ಇಲಾಖೆ ಗಮನಕ್ಕೆ ಬರಲ್ವಾ? ಇದರ ಬಗ್ಗೆ ಒಂದು ಗಣಿ ಮತ್ತು ಭೂವಿಜ್ಞಾನ ಯಾರು ಏನು ಏನು ಗೊತ್ತಿಲ್ಲ ಅಂತಾರೆ ಕೇಳಿದ್ರು.
ಇಲ್ಲ, ಅದಕ್ಕೆ ನಾರ್ಮ್ಸ್ ಇದೆ, ರೂಲ್ಸ್ ಇದಾವೆ. ರೂಲ್ಸ್ ಪ್ರಕಾರ ಕೊಟ್ಟಿದಾರಾ ಇಲ್ವಾ ಅನ್ನೋದು ಪ್ರಶ್ನೆ ಬರುತ್ತೆ.
ಬೇಕಾದರೆ ನೀವು ಮಾಹಿತಿಯನ್ನು ಸ್ವಲ್ಪ ಡೀಟೇಲ್ಸ್ ಕೊಟ್ಟರೆ ನಾನು ಚೆಕ್ ಮಾಡಿಸ್ತೇನೆ, ರೂಲ್ಸು ಫಾಲೋ ಮಾಡಿದಾರಾ ಇಲ್ವಾ ಅಂತ. ಆದರೆ ಈಗ ಈ ಜಿಲ್ಲೆಗಳಲ್ಲಿ ಏನಾಗ್ತಾ ಇದೆ, ನಾನಾ ಈಗ ಮಾನವ ಬೆಳವಣಿಗೆಗಳು ಏನು ನಾವು ಡೆವಲಪ್ಮೆಂಟ್ ಆಗ್ತಾ ಇದೆ, ಅದು ರಸ್ತೆ ಮಾಡ್ತೇವೆ, ಮನೆ ಕಟ್ಟಲಿಕ್ಕೆ ಗುಡ್ಡ ಕಡಿತೇವೆ, ಕೆಲವು ಕಡೆ ಮರ ತೆಗಿತೇವೆ.
AC ಕಾಣ್ತಿದೆ ಅಲ್ಲ ಲೋಗೋ.
ಈ ರೀತಿ ಮಾನವ ಸಹಜ ಅಭಿವೃದ್ಧಿಯಿಂದ ಇವತ್ತು ಅದರ ಪರಿಣಾಮ ಪರಿಸರದ ಮೇಲೆ ಬೀರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ನಾವು ಕೂಡ ಈಗ ನೀವು ಇದನ್ನೆಲ್ಲ ಮಾಡಬಾರ್ದು ಅಂತ ಹೇಳಿದ್ರೆ, ಹಾಗಾದರೆ ಮಲೆನಾಡಿನಲ್ಲಿ ನಾವು ಜೀವನ ಮಾಡೋದು ಹೇಗೆ ಅಂತ ಜನ ಪ್ರಶ್ನೆ ಮಾಡುವಂಥದ್ದು ಕೂಡ ಇದೆ.
ಇದು ನಮ್ಗೆ ಗೊತ್ತಾಗುತ್ತೆ.
ಇವೆರಡರ ಮಧ್ಯೆ ನಾವು ಬ್ಯಾಲೆನ್ಸ್ ಮಾಡಬೇಕು. ಅದನ್ನು ಏನೇ ಮಾಡುವಂಥದ್ದು ಆದರೂ ಕೂಡ ನಾವು ಕಾನೂನಿನ ಚೌಕಟ್ಟಿನಲ್ಲಿ ಮಾಡಬೇಕು. ಕಾನೂನಿನ ಚೌಕಟ್ಟನ್ನು ಮೀರುವಂಥದ್ದು ಆಗಬಾರ್ದು. ಯಾವುದೇ ಪ್ರಕರಣದಲ್ಲಿ ಅವರು ಸರಿಯಾಗಿ ಅನುಮತಿ ತಗೊಂಡು ಮಾಡಿ ಅದಕ್ಕೂ ಕೂಡ ಮೀರಿ ತಪ್ಪಾಗಿದ್ರೆ ಅದು ತಪ್ಪು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಕಾನೂನನ್ನು ಉಲ್ಲಂಘನೆ ಮಾಡಿದರೆ ಖಂಡಿತವಾಗಿ ಅದ್ರ ಮೇಲೆ ಆಕ್ಷನ್ ತಗೋತೇವೆ.
ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ಇರಲ್ಲ ಸರ್. ಅವ್ರು ಅರಣ್ಯ ಇಲಾಖೆಯವ್ರನ್ನ ಕೇಳಿದ್ರೆ ಕಂದಾಯ ಇಲಾಖೆ ಮೇಲೆ ಹೇಳ್ತಾರೆ, ಕಂದಾಯ ಇಲಾಖೆ ಇಲಾಖೆ ಹೀಗೆ.
ಇರುತ್ತೆ ಸ್ವಾಭಾವಿಕ. ಇವತ್ತು ನೋಡಿ, ಯಾವುದೋ ಒಂದೆರಡು ಕೇಸಲ್ಲಿ ಆ ರೀತಿ ಆಗ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ.
ದೊಡ್ಡ ಕಲ್ಟ್ರೆ ಅವರು
ಇವತ್ತು ಅಡ್ಮಿನಿಸ್ಟ್ರೇಷನ್ನು ಕೂಡ ಬಹಳ ಒಂದು ಜಟಿಲ, ಸಂಕೀರ್ಣ ಅಂತಾರಲ್ಲ, ಕಾಂಪ್ಲೆಕ್ಸ್, ಆ ರೀತಿ ಇರ್ಬೋದು ಒಂದು ಕೆಲವು ಕೇಸಲ್ಲಿ.
ನಮ್ಮ ಕಡೆ ಹೋಯ್ತಲ್ಲ.
ನೋಡೋಣ, ಆದಷ್ಟು ನಾವು ಈಗ ಜಂಟಿಯಾಗಿ ಫಾರೆಸ್ಟು ಮತ್ತು ರೆವಿನ್ಯೂನವರು ನಾವು ಸುಮಾರು ವಿಷಯಗಳನ್ನು ಜಂಟಿಯಾಗಿ ಬಗೆಹರಿಸೋದು ಅನ್ನೋದಕ್ಕಿಂತ ಜಂಟಿಯಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೇವೆ, ಜಂಟಿ ಸಮೀಕ್ಷೆ ಮಾಡ್ತಾ ಇದ್ದೇವೆ. ಜಂಟಿಯಾಗಿ ಕೂತ್ಕೊಂಡು ಈಗ ಜಿಲ್ಲಾ ಮಟ್ಟದಲ್ಲಿ DC ಅವರ ಅಧ್ಯಕ್ಷತೆಯಲ್ಲಿ ಫಾರೆಸ್ಟು ರೆವಿನ್ಯೂ ಜಾಯಿಂಟ್ ಟೀಮನ್ನು ಮಾಡಿದ್ದೇವೆ. ಸೊ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗಂತೇಳಿ ಎಲ್ಲಾನು ಸರಿ ಇದೆ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಗಮನಕ್ಕೆ ಬಂದಂಥ ಸಮಸ್ಯೆಗಳಿಗೆ ಏನು ಮಾಡಬಹುದು ಅಂತ ನಮ್ಮ ಇತಿಮಿತಿ ಒಳಗಡೆ ಎಲ್ಲಾನು ಬಗೆಹರ್ಸೋಕೆ ಆಗೋದಿಲ್ಲ, ಬಟ್ ನಮ್ಮ ಇತಿಮಿತಿ ಒಳಗಡೆ ಪ್ರಯತ್ನ ಅಂತೂ ಮಾಡ್ತಾ ಇದ್ದೇವೆ.
ಮೈನಸ್ ಆಗಿದೆಲ್ಲ ನಮ್ಮ ಮೈಲ್ಡ್ ಕಾಣ್ತಾ ಇದೆ. ಲೈಟಲ್ಲಿ
ಆ ಥರದ್ದು ಏನಾದರೂ ಇದ್ದರೆ ಇನ್ನೂ ಪ್ರಯತ್ನ ಮಾಡೋಣ. ಈಗ ನಾನು ಕೊಡಗಿನಲ್ಲೇ 2-3 ಮೀಟಿಂಗ್ ಮಾಡಿದ್ದೇನೆ.
ಡೀಪ್ ಚೇಂಜ್ ಮಾಡಬೇಕು.
ಇವತ್ತೇ ಆ್ಯಕ್ಚುಲಿ ಮೀಟಿಂಗ್ ಮಾಡದೆ ಬರೀ ಸಾರ್ವಜನಿಕ ಕಾರ್ಯಕ್ರಮ ಮಾಡಿರೋದು ಇವತ್ತೇ ಫಸ್ಟ್. ಹಿಂದೆ ಬಂದಾಗ ಎಲ್ಲವೂ ಕೂಡ ಕೂತ್ಕೊಂಡು ಎಲ್ಲ ಇವ್ರನ್ನ ಅವ್ರನ್ನ ಕೂರಿಸ್ಕೊಂಡು ಜಂಟಿಯಾಗಿ ಮೀಟಿಂಗ್ ಮಾಡಿ ಸೊಲ್ಯೂಷನ್ಸ್ ಹುಡುಕುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ, ಮಾಡ್ತೇವೆ ಮುಂದೆನೂ ಕೂಡ.
ಇದು ಓಕೆನಾ ಈಗ?
ಸರ್, ಜಿಲ್ಲೆಯಲ್ಲಿ ಬಹಳ ಮುಖ್ಯವಾಗಿ C&D land issue ಬಹಳ ಗಂಭೀರವಾಗಿದೆ. ಕಳೆದ 1.5-2 ವರ್ಷದಿಂದ ನಿರಂತರವಾಗಿ ತೀವ್ರತರವಂತ ಹೋರಾಟವನ್ನು ಮಾಡ್ತಿದ್ದಾರೆ. ಮುಂದಿನ ತಿಂಗಳು 24ನೇ ತಾರೀಕು ಕಡೆ ಡೇಟು ಅಂತೇಳಿ ಇಲ್ಲಿ ರೈತರು ಕೂಡ ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ನೋಡಿ, ಈಗ ಹೈಕೋರ್ಟಲ್ಲಿ ಇತ್ತೀಚೆಗೆ ಆದೇಶ ಬಂದಿದೆ. 2021ರಲ್ಲಿ ಕೂಡ ಹೈಕೋರ್ಟು ಆದೇಶ ಮಾಡಿದೆ. ಆವತ್ತು ಸ್ವಲ್ಪ ಎಡವಟ್ಟು ಆಗಿದೆ. 2021ರಲ್ಲಿ
ಕ್ಯಾಮ್ರಾ ಸರಿ ಇದಲ್ಲ.
ಏನು ಸರ್ಕಾರ ಸ್ಟ್ಯಾಂಡ್ ತಗೊಳ್ಬೇಕಾಗಿತ್ತು, ಸರಿಯಾಗಿ ಸ್ಟ್ಯಾಂಡ್ ತಗೊಂಡಿಲ್ಲ. ಕೋರ್ಟಲ್ಲಿ ಏನು ವಾದ ಮಾಡಬೇಕಾಗಿತ್ತು ಅದು ಮಾಡಿಲ್ಲ. ಹಾಗಾಗಿ 2021 ಮೂಲ ಆದೇಶ C&D ಕ್ಲಾಸ್ನಲ್ಲಿ ಉಳುಮೆ ಮಾಡ್ತಾ ಇರ್ತಕ್ಕಂಥ ರೈತರ ಹಿತಕ್ಕೆ ವ್ಯತಿರಿಕ್ತವಾಗಿ 2021ರಲ್ಲಿ ಆದೇಶ ಬಂದಿದೆ.
ಸ್ಪೇಸ್
ಆವತ್ತು ಸರ್ಕಾರ ಸ್ವಲ್ಪ ಜವಾಬ್ದಾರಿಯುತವಾಗಿ ಅದನ್ನು ನಿರ್ವಹಣೆ ಮಾಡಿಲ್ಲ ಕೋರ್ಟ್ನಲ್ಲಿ. ಈಗ ಅದರ ವಿರುದ್ಧ ನಾವು ಅಪೀಲನ್ನು ಫೈಲ್ ಮಾಡಿ ಫೈಟ್ ಮಾಡಿದ್ವಿ ಈ ಬಾರಿ.
ಸ್ಪೇಸ್ ಸ್ಪೇಸ್ ಇಂದ
ಆದರೂ ಕೂಡ
ನೀವು ಬಲ ಹಾಕ್ಬೇಡಿ.
ಅಪೀಲಲ್ಲೂ ಕೂಡ ರಿವ್ಯೂನಲ್ಲೂ ಕೂಡ ನಾವು 2021ರ ಆದೇಶವನ್ನೇ ಎತ್ತಿಡಿದಿದ್ದಾರೆ. ಸೊ ಈಗ ನಾವು ಅದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕ್ತಾ ಇದ್ದೇವೆ. SLP ಹಾಕ್ಲಿಕ್ಕೆ ಈಗಾಗಲೇ ನಾನು ಆದೇಶವನ್ನು ಕೊಟ್ಟಿದ್ದೇನೆ.
video ಮಾಡಕ್ಕೆ ಬಂದು ಆಡಿದ ನಿಮ್ಮ ಮನೆ ಕಡೆ ಗ್ರೂಪಿಗೆ ಹಾಕ್ಬೇಕಲ್ಲ.
ಕೋರ್ಟ್ನಲ್ಲಿ ಫೈಟ್ ಮಾಡಬೇಕು. ಆದರೆ ಇದು ಕಾನೂನಾತ್ಮಕ ವಿಷಯ. ಅಂದರೆ C&D class land ಏನಿದೆ ಅದು ಗೌರ್ಮೆಂಟ್ ಲ್ಯಾಂಡು, ಅದು ಫಾರೆಸ್ಟ್ಗೆ ಹೋಗ್ಬೇಕಾ ಬೇಡ ಅನ್ನುವಂಥದ್ದು.
ಅದು ಮೀಡಿಯಾ ಗ್ರೂಪಿಗೆ ಯೂಸ್ ಆಗಲ್ಲ. ಬೇರೆ ಕೂರ್ಗ್ ಆಫ್ ಕಾಶ್ಮೀರ,
ಬಟ್ ಆದರೆ ಗೌರ್ಮೆಂಟ್ ಲ್ಯಾಂಡ್, ಅದು ಯಾರ್ದು ಖಾಸಗಿ ಲ್ಯಾಂಡ್ ಅಲ್ಲ ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು.
ಕೂರ್ಗ್ ಆಫ್ ಕಾಶ್ಮೀರ್ ಚಿತ್ತಾರ.
It's government land.
ಚಿತ್ತಾರ.
ವಾಡಿಕೆ ಪ್ರಕಾರ ಅದನ್ನ ಫಾರೆಸ್ಟ್ ಅವ್ರಿಗೆ ಕೊಟ್ಟಂತಹದ್ದು ಇದೆ, ಕೊಡ್ಲೇಬೇಕು ಅಂತ ಏನಿರ್ಲಿಲ್ಲ.
ಟಿ1. ಟಿ1 ಬೇರೆ.
ಆದರೆ 21ರಲ್ಲಿ ಇವರು ಸರಿಯಾಗಿ ಅದನ್ನ ಸ್ಟೇಟ್ಮೆಂಟ್ ಹಾಕದೆ, ಸರ್ಕಾರ ಸರಿಯಾಗಿ ನಿಲುವು ತೆಗೆದುಕೊಳ್ಳದೆ ಹೋಗಿದ್ರಿಂದ ಇವರೇ ಹೋಗಿ ಕೋರ್ಟ್ನಲ್ಲಿ ನಾವು ಇದನ್ನ ಸಬ್ಮರ್ಜೆನ್ಸಿಗೆ ಆಲ್ಟರ್ನೇಟಿವ್ ಆಗಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ದರಿಂದ ಈಗ ಸ್ವಲ್ಪ ಅದು ತೊಂದರೆ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ನಾವು ನಮ್ಮ ಎಲ್ಲ ಪ್ರಯತ್ನವನ್ನ ಮಾಡಿ ಕೇಸನ್ನ ಫೈಟ್ ಮಾಡ್ತೇವೆ.
ಚಾರ್ಜರ್ ಇದೆ.
ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪು ಬರೋವರೆಗೂ ಬಹುಶಃ ನಮಗೂ ಏನು ಮಾಡೋದು ಕಷ್ಟ.
AC ಹಾಕಿಡಿ ಬರುವಾಗ.
ಇದು ವಾಸ್ತವಾಂಶ.
ಸರಿ.
ಇದು ನಿಮ್ಗೆ ಸರಿ ಕಾಣ್ಬೋದು, ಇಲ್ಲದೆ ಕಾಣ್ಬೋದು, ಆದ್ರೆ ವಾಸ್ತವಾಂಶವನ್ನ, ಸತ್ಯವನ್ನ ನಾವು ಹೇಳ್ಬೇಕಾಗುತ್ತೆ.
ನಾನು ನಮಗೆ ಹಾಕ್ತಾರೆ ಹಿಂದ್ಗಡೆ ಫುಲ್ಲು ಲೈಟ್ ನೋಡಿ, ಲೈಟ್ ಹೊಡೆದಂಗೆ ಮಾಡು.
ಸತ್ಯ ಬಿಟ್ಟು ಬೇರೆ ಮಾತಾಡ್ಲಿಕ್ಕೆ, ಹೈಕೋರ್ಟ್ ಡೈರೆಕ್ಷನ್ ಬಿಟ್ಟು ನಾವು ಸುಪ್ರೀಂ ಕೋರ್ಟ್ಗೆ ಹೋಗದೆ ನಾವೇ ಏನೋ ಮಾಡ್ತೀವಿ ಅಂತ ಹೇಳಲಿಕ್ಕೆ ಹೋದ್ರೆ ಅದು ಉಡಾಫೆನೂ ಆಗುತ್ತೆ ಮತ್ತು ಸತ್ಯಕ್ಕೆ ದೂರವಾದಂಥ ವಿಷಯನೂ ಆಗುತ್ತೆ.
ಸರ್, ಈಗ ರಾಜ್ಯದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಕಳೆದ 8 ದಿನಗಳಿಂದ ತೀವ್ರವಾಗಿದೆ. ನಿನ್ನೆ CM ಅವರು ಕೂಡ ಸಭೆಗೆ ಕರೆದಿದ್ರು.
ಬೇರೆ ಬಕೆಟ್ಸ್ ಇಲ್ವಾ?
ಬಟ್ ರಾತ್ರಿ ಇದ್ದಕ್ಕಿದ್ದಂಗೆ ರೈತರು ಸಭೆಗೆ ಭಾಗವಹಿಸಲ್ಲ ಅಂತೇಳಿ ಹಿಂದೆ ಸರಿದಿದ್ದಾರೆ.
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಕ್ಕರೆ ಕಾರ್ಖಾನೆಗಳವ್ರ ಜೊತೆ ಮೀಟಿಂಗ್ ಮಾಡ್ತಾ ಇದ್ದಾರೆ.
ಓ ಕೇಸ್.
ರೈತರ ಬೇಡಿಕೆ ಏನಿದೆ ಅದನ್ನ ಈಡೇರಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಈ ಸಭೆಯನ್ನ ಮಾಡ್ತಾ ಇದ್ದಾರೆ.
ಮಲ್ಲಿ ಲೋಗ ಇಟ್ಕೊಂಡು ಕೊದ್ದು ಲೋಗ ಮಲ್ಲಿ ಹತ್ರ ಕೊಡಿ ಅಣ್ಣ.
ಅವ್ರನ್ನ ಕಾರ್ಖಾನೆಗಳನ್ನ ಮನವೊಲಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಅದು ಫಲಪ್ರದ ಆಗಬಹುದು ಅನ್ನುವಂಥ ಆಶಯ ಇಟ್ಕೊಂಡಿದ್ದೇವೆ. ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇದೇ ವಿಷಯ, ರೈತರ ವಿಷಯ ಮಾತಾಡಬೇಕು, ಸಮಯ ಕೊಡಿ ಅಂತ ನಾವು ಟೈಮ್ ಕೇಳಿದ್ದೇವೆ. ಯಾಕೆ ಅಂದ್ರೆ FRP ನಿಗದಿ ಮಾಡೋದು ಕೇಂದ್ರ ಸರ್ಕಾರ.
ಹಾಂ.
ಶುಗರ್ ಅನ್ನ ಇಂಪೋರ್ಟು ಎಕ್ಸ್ಪೋರ್ಟು ರಿಸ್ಟ್ರಿಕ್ಷನ್ಸ್ ಅನ್ನ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತ ತಾವು ಕೇಳ್ಬೋದು. ಎಕ್ಸ್ಪೋರ್ಟ್ ಅಲೋ ಮಾಡಿದ್ರೆ ಶುಗರ್ ರೇಟು ಜಾಸ್ತಿ ಆಗುತ್ತೆ ಸ್ವಾಭಾವಿಕವಾಗಿ.
ಬರ್ತೀನಿ ಬರ್ತೀನಿ, 15 ನಿಮಿಷ
ಶುಗರ್ ರೇಟ್ ಜಾಸ್ತಿ ಆದ್ರೆ ಕಾರ್ಖಾನೆಗಳವರು ರೈತರಿಗೆ ಹೆಚ್ಚಿನ ರೇಟನ್ನ ಕೊಡ್ತಾರೆ.
ಬರ್ತೀನಿ ಬರ್ತೀನಿ, 10 ನಿಮಿಷ. ಆಯ್ತಾಯ್ತು.
ಬದಲಿಯಾಗಿ ನೀವು ಶುಗರ್ ಅನ್ನ ಇಂಪೋರ್ಟ್ ಮಾಡಿದ್ರೆ ದೇಶದಲ್ಲಿ ಶುಗರ್ ರೇಟ್ ಇನ್ನೂ ಕಮ್ಮಿ ಆಗುತ್ತೆ. ಆವಾಗ ರೈತರಿಗೆ ಸಿಗುವಂತ ಹಣ ಇನ್ನೂ ಕಡಿಮೆ ಆಗುತ್ತೆ. ಇವೆಲ್ಲ ತೀರ್ಮಾನಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇದೆ. ಹಾಗೂ ಶುಗರ್ ಅಲ್ಲಿ ಒಂದು ಬೈ ಪ್ರಾಡಕ್ಟ್ ಎಥೆನಾಲು. ಎಥೆನಾಲ್ ಅನ್ನ ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡುವಂತಹದ್ದು ಕೂಡ ಕೇಂದ್ರ ಸರ್ಕಾರ. ಅವರು ತೀರ್ಮಾನ ಈ ಶುಗರ್ ರೇಟ್ ಮೇಲೆ ಒಂದು ಪ್ರಭಾವ ಬೀರ್ತದೆ. ಶುಗರ್ ರೇಟ್ ಮೇಲೆ ಪ್ರಭಾವ ಆದರೆ ಅದು ಮತ್ತೆ ರೈತರಿಗೆ ಸಿಗುವಂಥ ಆದಾಯದ ಮೇಲೇನೂ ಪ್ರಭಾವ ಬೀರ್ತದೆ. ಸೊ ಇವೆಲ್ಲ ತೀರ್ಮಾನಗಳು ಕೂಡ ಕೇಂದ್ರ ಸರ್ಕಾರದ ಕೈನಲ್ಲಿ ಇದ್ದಾವೆ. ಸೊ ಕೇಂದ್ರ ಸರ್ಕಾರ FRPಯನ್ನು ಏರಿಸಿದ್ರೆ ಸ್ವಾಭಾವಿಕವಾಗಿ ನಾವು ಕೂಡ ರೈತರಿಗೆ ಹೆಚ್ಚಿಗೆ ಕೊಡಿ ಅಂತ ನಾವು ಅದನ್ನು ಇನ್ಸಿಸ್ಟ್ ಮಾಡ್ಬೋದು. ಆದರೆ ಕೇಂದ್ರ ಸರ್ಕಾರ FRPಯನ್ನು ನಿಗದಿ ಮಾಡಿ ಅದನ್ನು ನೀವು ಹೆಚ್ಚಿಗೆ ಮಾಡಿ ಅಂತ ನಮಗೆ ಹೇಳೋದು ಅದು ಸ್ವಲ್ಪ ಕಷ್ಟ ಸಾಧ್ಯವಾದಂಥ ಕೆಲಸ. ಹಾಗಾಗಿ ಇವೆಲ್ಲ ವಿಷಯಗಳನ್ನು ಮಾನ್ಯ ಪ್ರಧಾನಮಂತ್ರಿಗಳಿಗೆ ರೈತರ ಪರವಾಗಿ ಮನವರಿಕೆ ಮಾಡಲಿಕ್ಕೆ ಆ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಬಟ್ ಕೇಂದ್ರ ಸಚಿವರಂತ ಕುಮಾರಸ್ವಾಮಿ ಅವರಾಗಲಿ ಅಥವಾ ಸೋಮಣ್ಣ ಅವರಾಗಲಿ ಎಲ್ಲವನ್ನೂ ಕೂಡ ನೀವು ಯಾಕೆ ಕೇಂದ್ರದ ಕಡೆನೇ ಬಟ್ಟು ಮಾಡ್ತೀರಾ, ನೀವು ಎರಡು ಬಾರಿ CM ಆಗಿದ್ದನ್ನು ಕೂಡ ವೇಸ್ಟ್ ಅಂತ ಹೇಳ್ತಾರೆ ಸೋಮಣ್ಣ ಅವರು.
ಈಗ ಈಗ FRPಯನ್ನು ನಿಗದಿ ಮಾಡುವಂತಹದ್ದು ಕೇಂದ್ರ ಸರ್ಕಾರ, ರಾಜ್ಯ ಅಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಸಕ್ಕರೆ ಆಮದು ಮಾಡೋದು, ರಫ್ತು ಮಾಡುವ ನೀತಿಯನ್ನ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ, ಕರ್ನಾಟಕ ಸರ್ಕಾರ ಅಲ್ಲ. ಆದ್ರಿಂದ ಕಬ್ಬಿನ ಬೆಲೆ ಮೇಲೆ ನೇರ ಪರಿಣಾಮ ಇದೆ. ಹಾಗೂ ಎಥೆನಾಲ್ ಅನ್ನ ಎಷ್ಟು ಪ್ರಮಾಣ ಬಳಕೆ ಮಾಡಬೇಕು ಅಂತ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಆ ತೀರ್ಮಾನದಿಂದನೂ ಕೂಡ ಸಕ್ಕರೆ ಕಬ್ಬಿನ ಬೆಲೆ ಮೇಲೆ ನೇರವಾದಂಥ ಪರಿಣಾಮ ಇದೆ. ಸೊ ಈಗ ಎಲ್ಲ ತೀರ್ಮಾನಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇರುವಾಗ ಅಧಿಕಾರ ಎಲ್ಲ ಅವ್ರ ಕೈಯಲ್ಲಿ, ಜವಾಬ್ದಾರಿ ಬೇರೆಯವರ ಮೇಲೆ ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ಯಾರ ಕೈಯಲ್ಲಿ ಅಧಿಕಾರ ಇದೆ ಅವರು ಜವಾಬ್ದಾರಿ ತಗೊಂಡು ಸಮಸ್ಯೆ ಪರಿಹಾರ ಮಾಡಬೇಕು. ಆಯ್ತು, ನಾವಿವತ್ತು ಕಾರ್ಖಾನೆ ಮಾಲೀಕರನ್ನ ಸಭೆ ಕರೆದಿದ್ದೇವೆ, ಪ್ರಯತ್ನ ಮಾಡ್ತಾ ಇದ್ದೇವೆ, ರೈತರ ಹತ್ರ ಮಾತಾಡ್ತಾ ಇದ್ದೇವೆ. ಸೆಂಟ್ರಲ್ ಗೌರ್ಮೆಂಟ್ ಏನ್ ಮಾಡಿದೆ? ಕಳೆಕಾಯಿ ತಿಂತಾ ಇದ್ದಾರ ಅವರು? ನಾವಾದ್ರೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರು ಏನ್ ಪ್ರಯತ್ನ ಮಾಡಿದ್ದಾರೆ ತೋರಿಸಿ, ಒಂದು ಉದಾಹರಣೆ ಕೊಡಿ. ಯಾರಾದ್ರೂ ಸೆಂಟ್ರಲ್ ಅಗ್ರಿಕಲ್ಚರ್ ಮಿನಿಸ್ಟರ್ ಒಂದು ಮೀಟಿಂಗ್ ಕರೆದಿದ್ದಾರಾ? ಪ್ರೈಮ್ ಮಿನಿಸ್ಟರ್ ಇದ್ರ ಬಗ್ಗೆ ಚರ್ಚೆ ಮಾಡಿದಾರಾ? ಯಾರ್ಯಾರ್ದೋ ಪ್ರೈಮ್ ಮಿನಿಸ್ಟ್ರು ಟ್ವಿಟ್ಟರ್ ಅಲ್ಲಿ ಏನೇನೋ ಹಾಕ್ತಾರೆ ಪೋಸ್ಟು. ಇವತ್ತು ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಅವರ ಪ್ರತಿಕ್ರಿಯೆ? ದೇಶದಲ್ಲಿ ಯಾವ್ದ್ಯಾವ್ದೋ ಮೂಲೆಯಲ್ಲಿ ಏನೇನೋ ವಿಷಯದ ಬಗ್ಗೆ ಅವರು ಸಾಮಾಜಿಕ ಜಾಲತಾಣದ ಅಂದ್ರೆ ಟ್ವಿಟರ್ ಅಲ್ಲಿ ಏನೇನೋ ಪೋಸ್ಟ್ ಮಾಡ್ತಾರಲ್ಲ, ಇವತ್ತು ರೈತರು ಇಷ್ಟು ಪ್ರಮಾಣದಲ್ಲಿ ಹೋರಾಟ ಮಾಡ್ತಾ ಇರುವಾಗ ಇದರ ಬಗ್ಗೆ ಪ್ರಧಾನಮಂತ್ರಿಗಳ ಹೇಳಿಕೆ ಏನು? ಹಾಗಾದ್ರೆ ಈ ರೈತರು ಲೆಕ್ಕಕ್ಕಿಲ್ವಾ? ಇವರು ಹೋಗಿ ಅಲ್ಲಿ ರೈತರ ಜೊತೆಗೆ ಮಲ್ಕೊಳ್ಳೋದು ಬಿಟ್ಟು, ಯಾರು ಅವರ ಲೀಡರ್ಸು ಹೋಗಿ ಡೆಲ್ಲಿಯಲ್ಲಿ ಕೂತ್ಕೊಂಡು ಸಮಸ್ಯೆಗೆ ಪರಿಹಾರ ಹುಡುಕುವಂತ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಲಿ. ನಾಟಕ ಮಾಡೋದ್ರಿಂದ ರೈತರಿಗೆ ಸಹಾಯ ಆಗೋದಿಲ್ಲ. ರಾಜಕೀಯ ಬೇಳೆ ಬೇಯಬಹುದು, ಆದರೆ ಅದರಿಂದ ರೈತರಿಗೆ ಸಹಾಯ ಆಗೋದಿಲ್ಲ. ರೈತರಿಗೆ ಸಹಾಯ ಆಗ್ಬೇಕಂದ್ರೆ ತೀರ್ಮಾನ ಮಾಡ್ತಕ್ಕಂಥ ಎಲ್ಲ ವಿಷಯಗಳು ಕೇಂದ್ರ ಸರ್ಕಾರದ ಕೈನಲ್ಲಿ ಇರೋದ್ರಿಂದ, ಅಧಿಕಾರ ಅವ್ರ ಕೈಯಲ್ಲಿರೋದ್ರಿಂದ ಹೋಗಿ ಅಲ್ಲಿ ಕೂತ್ಕೊಂಡು ಏನಾದರೂ ಅಲ್ಪನಾದರೂ ಅವರು ಪ್ರಯತ್ನ ಮಾಡಿ ಒಂದು ಫಲಿತಾಂಶವನ್ನು ಕೊಟ್ಟು ನಂತರ ಅವರು ಮಾತಾಡಿದರೆ ಆ ಮಾತಿಗೆ ನಾವು ಕೂಡ ಉತ್ತರ ಕೊಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಇದು ಕೇವಲ ರಾಜಕೀಯಕ್ಕಾಗಿ ಮಾಡ್ತಾ ಇರುವಂಥ ನಾಟಕ ಆಗ್ತದೆ ಅವರದ್ದು.
ಸರ್, ಇನ್ನೊಂದು.